ಸ್ಕ್ಯಾಂಡ್ರಾನ್ ಡಿಜಿಸಿಎ ಯಿಂದ ಭಾರತದ ಮೊದಲ ಲಾಜಿಸ್ಟಿಕ್ಸ್ ಡ್ರೋನ್ ಪ್ರಕಾರ ಪ್ರಮಾಣೀಕರಣವನ್ನು ಪಡೆದಿದೆ. 19 ಫೆಬ್ರವರಿ, 2024, ಸ್ಕ್ಯಾಂಡ್ರಾನ್ ಪ್ರೈ. ಲಿಮಿಟೆಡ್ ಕಾರ್ಗೋಮ್ಯಾಕ್ಸ್ 500 ಹೆಚ್ಇ ಲಾಜಿಸ್ಟಿಕ್ಸ್ ಡ್ರೋನ್ಗಳಿಗಾಗಿ ಡಿಜಿಸಿಎ ಪ್ರಕಾರದ ಪ್ರಮಾಣೀಕರಣವನ್ನು ಪಡೆದ ಭಾರತದ ಮೊದಲ ಕಂಪನಿಯಾಗಿದೆ. ಈ ಐತಿಹಾಸಿಕ ಮೈಲಿಗಲ್ಲು ಸಾಧನೆ, ಡ್ರೋನ್ಗಳೊಂದಿಗಿನ ತಾಂತ್ರಿಕ ಆವಿಷ್ಕಾರಕ್ಕೆ ಸ್ಕ್ಯಾಂಡ್ರಾನ್ನ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ ಮತ್ತು ಸುರಕ್ಷಿತ ಡ್ರೋನ್ ಕಾರ್ಯಾಚರಣೆಗಳನ್ನು ಖಚಿತಪಡಿಸಿಕೊಳ್ಳಲು ಎಲ್ಲಾ ನಿಯಂತ್ರಕ ಅಗತ್ಯತೆಗಳ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಲು ಅವರ ಬದ್ಧತೆಯನ್ನು ತೋರಿಸುತ್ತದೆ. ಈ ಪ್ರಮಾಣೀಕರಣದೊಂದಿಗೆ, ಸ್ಕಾಂಡ್ರಾನ್ ಲಾಜಿಸ್ಟಿಕ್ಸ್ ಮತ್ತು ಪೂರೈಕೆ ಸರಪಳಿ ನಿರ್ವಹಣೆಯಲ್ಲಿ ಕ್ರಾಂತಿಯನ್ನುಂಟುಮಾಡಲು ಅನನ್ಯವಾಗಿ ಸ್ಥಾನ ಪಡೆದಿದೆ, ತಮ್ಮ ಪೂರೈಕೆ ಸರಪಳಿಯಲ್ಲಿ ಡ್ರೋನ್ಗಳನ್ನು ಅಳವಡಿಸಿಕೊಳ್ಳುವ ಕಂಪನಿಗಳಿಗೆ ಸಮರ್ಥ ಮತ್ತು ಸಮಯೋಚಿತ ವಿತರಣೆಯನ್ನು ಸಕ್ರಿಯಗೊಳಿಸುತ್ತದೆ. ಡಿಜಿಸಿಎ ಪ್ರಕಾರದ ಅನುಮೋದಿತ ಲಾಜಿಸ್ಟಿಕ್ಸ್ ಡ್ರೋನ್ನ ಬಿಡುಗಡೆಯು ದೂರದ ಪ್ರದೇಶಗಳಿಗೆ ನಿರ್ಣಾಯಕ ವೈದ್ಯಕೀಯ ವಿತರಣೆಗಳನ್ನು ಸುಗಮಗೊಳಿಸುತ್ತದೆ, ಇ-ಕಾಮರ್ಸ್ ಲಾಜಿಸ್ಟಿಕ್ಸ್ ಅನ್ನು ಸುಗಮಗೊಳಿಸುತ್ತದೆ ಮತ್ತು ಮಧ್ಯ ಮತ್ತು ಕೊನೆಯ ಮೈಲಿ ವಿತರಣೆಯನ್ನು ಹೆಚ್ಚಿಸುತ್ತದೆ. 160 ಭಾರತೀಯ ನಗರಗಳಲ್ಲಿ ಸಮಗ್ರ ಬಿಟುಬಿ ಮತ್ತು hub to hub drone delivery ಪರಿಹಾರಗಳನ್ನು ನೀಡಲು ಸ್ಕ್ಯಾಂಡ್ರಾನ್ ಇತ್ತೀಚೆಗೆ ಕ್ರಿಟಿಕಾಲಾಗ್ ಇಂಡಿಯಾದೊಂದಿಗೆ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಪ್ರವೇಶಿಸಿದೆ. ಕಾರ್ಗೋಮ್ಯಾಕ್ಸ್ 500 ಹೆಚ್ಇ ಲಾಜಿಸ್ಟಿಕ್ಸ್ ಡ್ರೋನ್ಗಾಗಿ ಡಿಜಿಸಿಎ ಪ್ರಕಾರದ ಪ್ರಮಾಣೀಕರಣವನ್ನು ಸ್ವೀಕರಿಸುವುದು, ಸ್ಕ್ಯಾಂಡ್ರಾನ್ ಮತ್ತು ಕ್ರಿಟಿಕಲಾಗ್ ತಮ್ಮ ಪಾಲುದಾರಿಕೆಯನ್ನು ಕಾರ್ಯಗತಗೊಳಿಸಲು ಮತ್ತು ಮಾರುಕಟ್ಟೆಗೆ ನವೀನ ಡ್ರೋನ್ ಆಧಾರಿತ ಲಾಜಿಸ್ಟಿಕ್ಸ್ ಪರಿಹಾರಗಳನ್ನು ಪರಿಚಯಿಸಲು ಅನುವು ಮಾಡಿಕೊಡುತ್ತದೆ.
Who's asking the questions?
You can generally say.
Yeah. So today, Scandrone launched India's first and only DGCA type certified logistics drone, the CargoMax 500 HE, which is behind us. And we are here today with our investor and our launch customer. And we are very proud today to deliver the first drone to our launch customer, Mr. Sujay Goa from Criticalog. And with this, you have behind me all of the CargoMax series of logistics drones that are designed, developed, and manufactured by Scandrone right here in Whitefield, Bangalore. And you'll soon be seeing them across 160 cities in India and also serving our defense customers. Thank